ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಶತ್ರುಗಳನ್ನ ಯಾವ ರೀತಿ ಮಾಡ್ಕೊಳ್ಬೇಕು, ಶತ್ರುಗಳನ್ನ ಯಾವ ರೀತಿ ಬೆಳೆಸಬೇಕು ಎನ್ನುವಂಥದ್ದನ್ನ ಸಚಿವ ಭಗವಂತ ಖೂಬಾ ಅವರಿಂದ ನೋಡಿ ಕಲಿಯಬೇಕು, ಅವರಿಂದ ಟ್ರೈನಿಂಗ್ ಪಡೆದುಕೊಳ್ಳಬೇಕು ಎಂದು ಬೀದರ್ ಲೋಕಸಭಾ ಕ್ಷೇತ್ರದ ಒಂದು ಪಕ್ಷೇತರ ಅಭ್ಯರ್ಥಿಯಾದ ಡಾಕ್ಟರ್ ದಿನಕರ್ ಮೋರೆ ಅವರು ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ತಿಳಿಸಿದರು. ಭಗವಂತ ಖೂಬಾ ಅವರು ಕಾರ್ಯಕರ್ತರನ್ನ ಕಡೆಗಣಿಸಿದ್ದಾರೆ. ಹಿರಿಯರಿರಲಿ ಕಿರಿಯರಿರಲಿ ಅವರನ್ನ ಅಹಂಕಾರದಿಂದ ಮಾತನಾಡಿದ್ದಾರೆ. ಹಾಗಾಗಿ ಈ ಬಾರಿ ಶತ್ ಪ್ರತಿಶತ ಅವರ ಸೋಲು ಖಚಿತವಾಗಲಿದೆ ಎಂದು ತಿಳಿಸಿದರು. ಮುಂದುವರೆದ ಮಾತನಾಡಿದ ಅವರು, ನಾನು ಚುನಾವಣೆಯಲ್ಲಿ ಭಾಗವಹಿಸಿ ಪ್ರಚಾರ ಪ್ರಾರಂಭ ಮಾಡಿದ ಮೇಲೆ ಒಳ್ಳೆಯ ರೀತಿಯ ಪ್ರತಿಕ್ರಿಯೆ ನನಗೆ ಸಿಗ್ತಾ ಇದೆ. ಈ ರೀತಿ ಪ್ರತಿಕ್ರಿಯೆ ಸಿಗುತ್ತೆ ಅನ್ನೋ ನಿರೀಕ್ಷೆ ಕೂಡ ನನಗಿರಲಿಲ್ಲ. ಆದರೆ ಮತಬಾಂಧವರು ನನಗೆ ಹೋದ ಕಡೆಗಳೆಲ್ಲ ಅಭೂತಪೂರ್ವ ಬೆಂಬಲ ತೋರಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನನ್ನನ್ನು ಕೂಡ ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷದ ಅಭ್ಯರ್ಥಿಗಳೊಂದಿಗೆ ಕಂಪೇರ್ ಮಾಡ್ತಾ ಇದ್ದಾರೆ. ಅವರು ಅಂದರೆ ಭಗವಂತ ಖೂಬಾ ಅವರು ತಮ್ಮ ಒಂದು ಅಧಿಕಾರದ ಅವಧಿಯಲ್ಲಿ ಬೀದರ್ ಕ್ಷೇತ್ರಕ್ಕೆ ಸೋಲಾರ್ ಪಾರ್ಕ್ ಮಾಡಬಹುದಾಗಿತ್ತು. ರಸಗೊಬ್ಬರ ಖಾತೆ ಸಚಿವರಾದ ಅವರು ಜಿಲ್ಲೆಗೆ ಏನೂ ಕೂಡ ಕೊಡುಗೆ ನೀಡಿಲ್ಲ. ಆದರೆ ಅವರು ಮಾಡಿದ ಒಂದಿಷ್ಟು ಕೊಡುಗೆಗಳಿಂದ ಸಾಮಾನ್ಯ ಜನರಿಗೂ ಕೂಡ ಅನುಕೂಲವಾಗಲಿಲ್ಲ. ನನಗೆಲ್ಲರಿಗೆ ಹೇಳ್ತಾರೆ, ಅಂದ್ರೆ ನನ್ನ ಭಗವಂತ ಖೂಬಾ ಅವರು ನನ್ನ ಗೆಳೆಯರಿಗೆ ಹೇಳ್ತಾರೆ, ಡಾಕ್ಟರ್ ಯಾಕೆ ಚುನಾವಣೆದಾಗ ನಿಂತಾರ, ಐದ್ ಸಾವಿರ ಮತ ಕೂಡ ಅವ್ರು ತಗೊಳಲ್ಲ, ಹೋಗಿ ಅವ್ರಿಗೆ ಅವ್ರ ಕೆಲಸ ಮಾಡ್ರಿ ಅಂತ ಈ ರೀತಿ ವ್ಯಂಗ್ಯವಾಗಿ ಮಾತನಾಡುವ ಭಗವಂತ ಖೂಬಾ ಅವರ ಮನಸ್ಥಿತಿ, ಒಬ್ಬ ಅಭ್ಯರ್ಥಿಯ ಬಗ್ಗೆ ಒಳ್ಳೆ ಮಾತನಾಡುವ ಕಿಂಚಿತ್ತು ಪರಿಜ್ಞಾನ ಕೂಡ ಅವರಿಗಿಲ್ಲ. ಯಾರಿಗಾದ್ರೂ ಶತ್ರು ಹೇಗ್ ಮಾಡ್ಬೇಕು ಎನ್ನುವಂಥದ್ದನ್ನ ಸಚಿವರಿಂದ ಮಾತ್ರ ನೋಡಿ ಕಲಿಬೇಕು. ಕಾರ್ಯಕರ್ತರನ್ನ ಕಡೆಗಣಿಸಿದ್ದಾರೆ. ಹಿರಿಯರಿರಲಿ ಕಿರಿಯರಿರಲಿ ಯಾರಿಗೂ ಕೂಡ ಒಳ್ಳೆ ರೀತಿಯ ಸ್ಪಂದನೆ ಅವರಿಂದ ಆಗ್ಲಿಲ್ಲ. ಎಲ್ಲರನ್ನ ಕಡೆಗಣಿಸಿದ್ದಾರೆ, ಅಹಂಕಾರದಿಂದ ಮಾತನಾಡ್ತಾರೆ. ಇನ್ನು ಕಾಂಗ್ರೆಸ್ ಪಕ್ಷ ನೋಡಿದ್ರೆ ಆ ಕಾಂಗ್ರೆಸ್ ಪಕ್ಷದಲ್ಲಿ ಭೀಮಣ್ಣ ಖಂಡ್ರೆ ಅವರು, ಅದಾದ ಮೇಲೆ ಅವರ ಮಗ ವಿಜಯ್ ಕುಮಾರ್ ಖಂಡ್ರೆ, ಅದಾದ ಮೇಲೆ ಈಶ್ವರ ಖಂಡ್ರೆ, ಈಗ ಇಪ್ಪತ್ತಾರು ವರ್ಷದ ಯುವಕ ಸಾಗರ್ ಖಂಡ್ರೆ. ಇದು ಬರೀ ಪರಿವಾರವಾದ ರಾಜಕಾರಣ ನಡೆಯುತ್ತಿದೆ, ಇನ್ನೇನೂ ಅಲ್ಲ ಎಂದರು. ಇದರಿಂದ ಜನರಿಗೆ ಯಾವುದೇ ರೀತಿಯ ಕೊಡುಗೆ ಆಗ್ತಾ ಇಲ್ಲ. ರಾಜ್ಯ ಮಂತ್ರಿ ಆಗಿರ್ಲಿ ಅಥವಾ ಕೇಂದ್ರ ಮಂತ್ರಿ ಆಗಲಿ, ಜಿಲ್ಲೆಗೆ ಆ, ಒಂದು ಶೂನ್ಯ ಕೊಡುಗೆಯನ್ನು ನೀಡಿದ್ದಾರೆ. ಒಂದು ವೇಳೆ ನಾನು ಒಂದು ವೇಳೆ ಜನ ನನ್ನನ್ನ ಬೆಂಬಲಿಸಿ ಮತ ನೀಡಿ ಗೆಲ್ಲಿಸಿದ್ರೆ ಬ್ರೀಮ್ಸ್ನಲ್ಲಿ ಎಂ ಡಿ ವಿದ್ಯಾರ್ಥಿಗಳಿಗೆ ತರಬೇತಿ ಕೇಂದ್ರ ತರುತ್ತೇನೆ, I T hub ಇಲ್ಲಿ ಸ್ಥಾಪನೆ ಮಾಡ್ತೇನೆ, ಭಾಲ್ಕಿಯಲ್ಲಿ ಸ್ಪೋರ್ಟ್ಸ್ ಸ್ಟೇಡಿಯಂ ಇಲ್ಲ, ಅದರ ವ್ಯವಸ್ಥೆ ಕೂಡ ಕಲ್ಪಿಸುತ್ತೇನೆ. ಜೊತೆಗೆ ಇಂಡಸ್ಟ್ರಿಯಲ್ ಗ್ರೋತ್ ಇಲ್ಲ, ಇಲ್ಲಿ ಒಂದು ರೀತಿಯಲ್ಲಿ ಎಲ್ಲರಿಗೂ ಉದ್ಯೋಗ ಕಲ್ಪಿಸಲಿಕ್ಕೆ ಇಂಡಸ್ಟ್ರಿಯಲ್ ಗ್ರೋತ್ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಜೊತೆಗೆ ಬರೀ ಅಷ್ಟೇ ಯಾಕೆ, ಅರಣ್ಯ ಸಚಿವರಾದ ಈಶ್ವರ ಖಂಡ್ರೆ ಅವರು ಅರಣ್ಯ ಸಚಿವರಾದ ಬಳಿಕ ಬೀದರ್ ಜಿಲ್ಲೆ ಆಗಿರ್ಬೋದು, ಭಾಲ್ಕಿ ಕ್ಷೇತ್ರವಾಗಿರ್ಬೋದು ಹಚ್ಚ ಹಸಿರಾಗುತ್ತೆ ಎನ್ನುವ ಆ ಒಂದು ನಿರೀಕ್ಷೆನ ಎಲ್ಲರೂ ಹೊಂದಿದ್ರು. ಆದರೆ ಅದು ಕೂಡ ಆಗಲಿಲ್ಲ. ಹಾಗಾಗಿ ನನಗೆ ಒಂದು ರೀತಿಯಲ್ಲಿ ಅವಕಾಶ ಕೊಟ್ಟರೆ, ಒಂದು ವೇಳೆ ಅವಕಾಶ ಕೊಟ್ಟರೆ ಬೀದರ್ನ ಸಮಗ್ರ ಅಭಿವೃದ್ಧಿಗೆ ನಾನು ಸಿದ್ಧನಾಗಿದ್ದೇನೆ ಎಂದು ಹಾಗೂ ಅತಿ ಹೆಚ್ಚಿನ ಮತಗಳನ್ನು ನೀಡುವ ಮೂಲಕ ನನ್ನನ್ನು ಗೆಲ್ಲಿಸಬೇಕು, ನನ್ನ ಕೈ ಹಿಡಿಯಬೇಕು ಎಂದು ಈ ಮೂಲಕ ಡಾಕ್ಟರ್ ದಿನಕರ್ ಮೋರೆ ಅವರು ಮನವಿ ಮಾಡಿದರು.
ಈಗ ನಾನು ಚುನಾವಣೆಯಲ್ಲಿ ಭಾಗವಹಿಸಿ ಪ್ರಚಾರ ಪ್ರಾರಂಭ ಮಾಡಿದ ಮೇಲೆ ಇಷ್ಟು ಒಳ್ಳೆ ಪ್ರತಿಸಾದ ಸಿಗತ್ತೆ ಅಂತ ನನಗೂ ಅಷ್ಟು ಆಸೆ ಇರಲಿಲ್ಲ. ಆದರೆ ಬಹುಶಃ ಮತದಾರರು ಮುಖ್ಯವಾಗಿ ಕಾಂಗ್ರೆಸ್ಸು, ಭಾರತೀಯ ಜನತಾ ಪಕ್ಷ ಮತ್ತು ನಾನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಈ ಮೂರಿನಲ್ಲಿ ಕಂಪ್ಯಾರಿಸನ್ ಮಾಡ್ತಿದ್ದಾರೆ. ಅದು ಮಾಡುವಾಗ ನಮ್ಮ ಖೂಬಾ ಸಾಹೇಬರು ನನ್ನ ಮಿತ್ರ ಕೇಳಿದಾಗೆ ಹತ್ತು ವರ್ಷನಲ್ಲಿ ಏನು ಮಾಡಿದಾರಂತ ಅವರು ಬೇಕಾದರೆ ಓಪನ್ ಡಿಬೇಟ್ ಮಾಡಬಹುದು. ನಾನು ಅವರು ಸೋಲಾರ್ ಮಿನಿಸ್ಟರ್ ಆದಮೇಲೆ ಒಂದು ದೊಡ್ಡ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸೋಲಾರ್ ಪಾರ್ಕ್ ಆಗಬಹುದು ಅಂತ ನನಗೆ ಆಸೆ ಇತ್ತು. ನಾನು ಕೇಳಿದೆ ಒಂದು ಸರಿ ಅವ್ರನ್ನ. ಅವರಂದರು ಇಲ್ಲ ಇಲ್ಲ ಡಾಕ್ಟರ್ ಸಾಬ್, ಅವೆಲ್ಲ ಔಟ್ಸೋರ್ಸ್ ಮಾಡಿದದ ಅಂತ ಅವರು ಹೇಳಿದ ಮಾತು ನನಗೆ. ಫರ್ಟಿಲೈಸರ್ಸ್ ಆ್ಯಂಡ್ ಕೆಮಿಕಲ್ಸ್ದು ಮಂತ್ರಿನೂ ವಿಭಾಗ ಅವ್ರ ಹತ್ರ ಇತ್ತು. ಏನಾದರೂ ಫರ್ಟಿಲೈಸರ್ಸ್ ಇಂಡಸ್ಟ್ರಿ ಅಥವಾ ಏನಾದರೂ ಹಿಂಗೆ ಬರುತ್ತೆ ಏನಂತ ಅದನ್ನು ನಾವು ಆಸೆ ಇಟ್ಕೊಂಡಿದ್ದೀವಿ. ಅವಧಿನೂ ಅವರಿಗೆ ಎರಡೂವರೆ ಮೂರು ವರ್ಷ ಅವಧಿ ಸಿಕ್ತು. ಸ್ವಲ್ಪ ಒಂದು ಆರು ತಿಂಗಳಾಗಿ ಹೋಗ್ಯಾರ ಅನ್ನೋದು ಮಾತಿರಲಿಲ್ಲ. ಮತ್ತು ಇನ್ನೂ ಈಗೇನು ವಿಮಾನ ಬೆಂಗಳೂರು ತನಕ ಹೋಗ್ತಿತ್ತು, ತಿರುಪತಿ ತನಕ ಹೋಗೋದು ವ್ಯವಸ್ಥೆ ಅವರು ಮಾಡಿದ್ದಾರೆ, ಏರ್ ಇಂಡಿಯಾ ಮಾಡಿದೆ ಅಥವಾ ಅದು ಸಂಬಂಧಿತ ಅಧಿಕಾರಿಗಳು ಮಾಡ್ಯಾರ ಗೊತ್ತಿಲ್ಲ, ಅದಕ್ಕೆ ಪ್ರಯತ್ನ ಮಾಡಿರ್ಬೋದು. ಅದರಿಂದ ಸಾಮಾನ್ಯ ಜನರಿಗೆ ಏನು ಪ್ರಯೋಜನ ಇದೆ? ಯಾರು ಏರೋಪ್ಲೇನ್ನಲ್ಲಿ ಓಡಾಡ್ತಾರೆ, ಯಾರು ಟ್ರೇನ್ ಇಲ್ಲ ವಿಮಾನದಿಂದಾನೇ ತಿರುಪತಿ ದೇವ್ರದ ಆಶೀರ್ವಾದ ತಗೋತಾರೆ, ಅವರಿಗೆ ಅದು ಲಾಭ ಇದೆ. ಸರಿ ಮಾಡಿದ್ದಾರೆ. ಈಗ ಅವರು ನನ್ನ ಕೆಲವು ಕ್ಲೋಸ್ ಫ್ರೆಂಡ್ ಹತ್ರ ಹೇಳಿದ್ದಾರೆ, ಅದು ನಿಜ ಇತ್ತಂತಂದರೆ ಆ ಡಾಕ್ಟ್ರಿಗೆ ಯಾಕೆ ಬಂದಾರೆ ಇಲ್ಲಿ, ಹೋಗಿ ಸುಮ್ಮನೆ ದಂಧೆ ಮಾಡಂತ ಹೇಳು, ಡಾಕ್ಟ್ರಿಗೆ ಐದು ಸಾವಿರ ಓಟ್ನು ಬೀಳಲ್ಲ, ಎದಕ್ಕೆ ಬಂದಾರ ಅವರು? ಈ ಅವ್ರದ್ದು ಭಾಷೆ ಇದೆ. ಯಾರಾದರೂ ನನ್ನ ಎದರ ಕ್ಯಾಂಡಿಡೇಟ್ ಇದ್ದರೆ ನಾನು ಭಾಳ ರೆಸ್ಪೆಕ್ಟ್ ಕೊಟ್ಟು ಮಾಡ ಮಾತಾಡಬೇಕು. ಇದು ಒಂದು ಸಿಂಪಲ್ ಎಥಿಕ್ಸ್ ಇರ್ತವೆ, ಅದು ಅವ್ರ ಬಳಿ ಇಲ್ಲ, ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಆಮೇಲೆ ಯಾವ ರೀತಿ ದುಶ್ಮನ್ ಹುಟ್ಟಿಸ್ಬೇಕು ಅನ್ನೋದಕ್ಕೆ ಅವರು ಒಂದು ಒಳ್ಳೆ ಪುಸ್ತಕ ಬರೆದು ಪಿ ಎಚ್ ಡಿನೂ ಹಾಸಿಲ್ ಮಾಡಬಹುದು ಅಂತ ನನಗನ್ನಿಸ್ತದೆ. ಪ್ರತಿಯೊಂದು ಮತದಾರ ಕ್ಷೇತ್ರದಲ್ಲಿ ತಾವು ಗಮನ ಮಾಡಿದರೆ, ಪತ್ರಕಾರ ಬಂಧುಗಳೇ, ನೀವು ನನಗಿಂತ ಹೆಚ್ಚಿಗೆ ಮಾಹಿತಿ ಇದೆ ನಿಮಗೆ. ಪ್ರತಿಯೊಂದು ಮತದಾರ ಕ್ಷೇತ್ರದಲ್ಲಿ ಅವ್ರ ಮಿತ್ರಕ್ಕಿಂತ ಶತ್ರು ಹೆಚ್ಚಿಗೆ ಮಾಡಿದ್ದಾರೆ. ಇದು ಹೌದೋ ಇಲ್ಲ ನಿಮ್ಮ ಗಮನಕ್ಕೆ ಬಿಟ್ಟುಬಿಡ್ತೀನಿ. ಅದು ಅಲ್ಲದೆ ಈಗ ಯಾರು ಅವರು ಕೆಲಸಗರು ಆರ ಬಿ ಜೆ ಪಿ ವರ್ಕರ್ಸು ಎಲ್ಲ ಬಹುಜನ್ ಸಮಾಜ ವರ್ಕರ್ಸ್ನ ಕೈಯಾಗ ಏನು ಕಾರಿಲ್ಲ, ಏನು ದುಡ್ಡಿಲ್ಲ, ಏನು ವ್ಯವಸ್ಥೆಯಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟೇ ಇಲ್ಲ. ಇಷ್ಟು ಬಯಾಸ್ಡ್ ಬಿಹೇವಿಯರ್ ನಡೀತಾ ಇದೆ ಬಹುಜನ್ ಸಮಾಜ ಕಾರ್ಯಕರ್ತರ ಜೊತೆಗೆ. ತೋ ಮುಂದವರು ಏನು ಮಾಡ್ತೀವಿ ಅನ್ನೋದು ಅವರು ಭಾಷಣದಲ್ಲಿ ನಾ ಏನು ಕೇಳಿಲ್ಲ, ಅವ್ರ ದೃಷ್ಟಿ ಏನದ ಅಂತೂ ನಾನು ಕೇಳಿಲ್ಲ. ಅದು ಆಯಿತು. ಈಗ ನಮ್ಮ ಕಾಂಗ್ರೆಸ್ಸದ ಅಭ್ಯರ್ಥಿ ಇದು young boy of twenty five twenty six years old. ಈಗ ಅವರ ಅಜ್ಜ ಮಂತ್ರಿ, ಅವರು ಕಾಕ, ಅವರ ಅಪ್ಪ, ಈ ಡೈನಸಿಟಿಕ್ ರೂಲ್ ನಡೀತಾ ಇದೆ. ಆದರೆ ಜನರು, ವೋಟರ್ಸು ಬೀದರ್ ಪಾರ್ಲಿಮೆಂಟ್ದು ಸಾಗರ್ ಖಂಡ್ರೆಯವರಿಗೆ ಆಕ್ಸೆಪ್ಟ್ ಮಾಡ್ತಾರೋ ಇಲ್ಲ ಅದು ನಿಮ್ಮ ಮೇಲೆ ಬಿಟ್ಟಿದ್ದ ವಿಷಯ, ವಿಚಾರ ಮಾಡಿ. ಈಗ ನಾನಾಗಲಿ ನನಗೂ ಏನು ಭಾಳಷ್ಟು ರಾಜಕೀಯ ಏನಂತಾರೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅನುಭವ ಇಲ್ಲ. ಆದರೆ ನಾನು ಮಲ್ಟಿಲಿಂಗ್ವಲ್ ಇದ್ದೀನಿ, I am a professional. ನಾನು ನನಗೆ ವಿಷನ್ ಇದೆ. ಏನು ವಿಷನ್ ಇದೆ ಅಂತ ನೀವು ಕೇಳ್ಬೋದು. ಈಗ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇರಿಗೇಷನ್ ನೀವು ಕ್ಷೇತ್ರದಲ್ಲಿ ನೋಡಿದರೆ ಏನೂ ಕೆಲಸ ಆಗಲಿಲ್ಲ. ಕಾರಂಜ ಪ್ರಾಜೆಕ್ಟ್ ನಾವು ಸಣ್ಣ ಐದಾರು ವರ್ಷ ವಯಸ್ಸಿದ್ದಾಗಿಂದ ಆವಾಗ ಎರಡು ಕೋಟಿ ಏನು ಮೂರು ಕೋಟಿ ಬಜೆಟ್ ಇತ್ತು, ಈಗ ಎಷ್ಟಾಗಿದೆ ಗೊತ್ತಿಲ್ಲ. ಈಗ ಅದರಿಂದ ಎಷ್ಟು ಮಟ್ಟಿಗೆ ಅದು ಭೂಮಿ ಸಿಂಚನ ಆಗಿದೆ ಅದು ನಿಮಗೆ ವಿಚಾರ ಮಾಡಲಿಕ್ಕೆ ಬಿಡ್ತೀನಿ. ಅದರ ಬಗ್ಗೆ ಏನು ಮಾಡಿರಿ ನೀವು? ರಾಜ್ಯ ರಾಜ್ಯದ ಮಂತ್ರಿ ಆಗಲಿ ಅಥವಾ ಕೇಂದ್ರದ ಮಂತ್ರಿ ಆಗಲಿ, ಅದರ ಮೇಲೆ ಏನಾದ್ರು ವಿಮರ್ಶೆ ಮಾಡಿರಿ, ಚರ್ಚೆ ಮಾಡಿರಿ, ಅದಕ್ಕೆ ಏನಾದ್ರು ಬಿಚ್ಚಿಬಿಟ್ಟು ಅದಕ್ಕೆ ಏನಾದ್ರು ಸೊಲ್ಯೂಷನ್ ಬೇಕಂತ ಮಾಡಿರಿ, ನೀವೇ ವಿಚಾರ ಮಾಡಿ. ಈಗ ಬ್ರಿಮ್ಸ್ನಲ್ಲಿ ನನಗೆ ಅವಕಾಶ ಸಿಕ್ಕರೆ ನಾನು ಆಗದಷ್ಟು ಬೇಗ ಪೋಸ್ಟ್ ಗ್ರ್ಯಾಜುಯೇಟ್ ಕೋರ್ಸಸ್ ತರ್ತೀನಿ. ಎಮ್ ಡಿ ಎಮ್ ಎಸ್ ಹುಡುಗರು ಇಲ್ಲಿ ಕಲಿಬೇಕು ಅಂತ ವ್ಯವಸ್ಥೆ ಮಾಡಬಹುದು. ಅದು ಅಲ್ಲದೆ ಈಗ ನಮ್ಮ ದೇಶದಲ್ಲಿ ಬರ್ತ್ ಡಿಫೆಕ್ಟ್ಸ್, ಹುಟ್ಟಿದು ದೋಷ ಭಾಳಷ್ಟು ಮಕ್ಕಳು ಹುಟ್ಟುತ್ತಾರೆ, ಅದು ನಾವು ಪೂರ್ತಿ ಸ್ಟಾಪ್ ಮಾಡ್ಬೋದು. ನನ್ನ ನನ್ನ ಲೆಕ್ಕದ ಪ್ರಕಾರ ನಾವು ಲಗ್ನ ಆಗೋ ಮುಂದೆ ಏನು ಎಷ್ಟು ಗುಣ ಕಲಿತಾರ ಅಂತ ನೋಡ್ತೀವಿ, ಅಷ್ಟು ನಾವು ಆಗವರು ವಧುವರದು ಟೆಸ್ಟ್ ಮಾಡಿಕೊಂಡು ಯಾವ ಯಾವ ಜಡಗಳು ಬರಲ್ದಪ್ಲೆ ಪ್ರಾಬ್ಲಮ್ಸ್ ಅವ ಅದು ನಾವು ಈಗಾಗಲೇ ಸಾಲ್ವ್ ಮಾಡ್ಬೋದು. ಮೋರ್ ದೆನ್ ಮೂರು ಸಾವಿರ ಜಡ ಆಗಬಾರ್ದಂಥ ವ್ಯವಸ್ಥೆ ವೈದ್ಯಕೀಯ ಕೋಶನಲ್ಲಿ ಇದೆ, ಅದು ನಾನು ಮಾಡ್ತೀನಿ. ಅದು ಅಲ್ಲದೆ I T hub ಇಲ್ಲ ಇಲ್ಲಿ, ಒಂದು ಸ್ಪೋರ್ಟ್ಸ್ ಸ್ಟೇಡಿಯಂ ಇಲ್ಲಿ ಇದೆ, ಭಾಲ್ಕಿನಾಗಿಲ್ಲ ನನ್ನ ಊರಾಗ, ಅರ್ಥ ಆಯ್ತಲ್ಲ. ಈ ಸ್ಪೋರ್ಟ್ಸ್ ಸ್ಟೇಡಿಯಂ ಇದು ಎಷ್ಟು ಏನು ಏನೇನು ಆಟ ನಡೀತದೆ ನನಗೆ ಗೊತ್ತಿಲ್ಲ. ಒಂದು ರಂಜಿ ಟ್ರೋಫಿ ಮ್ಯಾಚ್ ಆಗೋ ಥರ ಸೋ ಸ್ಪೋರ್ಟ್ಸ್ ಸ್ಟೇಡಿಯಂ ಇರಬೇಕು. ಅದು ಅಲ್ಲದೆ I T hub ಇಲ್ಲ, ಯಾವ ಇಂಡಸ್ಟ್ರಿಯಲ್ ಗ್ರೋತ್ ಇಲ್ಲ. ಫಾರೆಸ್ಟ್ ಮಿನಿಸ್ಟರ್ ಆದಮೇಲೆ ನನಗೇನು ಅನ್ಸತ್ತುಪ್ಪ, ನನ್ನ ಭಾಲ್ಕ್ಯಾಗ ಭಾಳ ಗಿಡ ಬೆಳೀತಾವ, ಈಗ ಚಲೋ ನೆರಳು ಬರ್ತದ ಅಂತ ಅನಿಸಿತ್ತು. ಒಂದು ಗಿಡನೂ ಕೂಡ ಹಚ್ಚಿದ್ದು ನಾನು ನೋಡಲಿಲ್ಲ, ಹೌದಲ್ಲ? ಸೊ ತಾವು ವಿಚಾರ ಮಾಡಿ, ನನಗೆ ಯಾರ ಮೇಲೆ ಟೀಕೆ ಮಾಡೋದಿಲ್ಲ, ಬಟ್ ನನ್ನ ಬೀದರ್ ಪಾರ್ಲಿಮೆಂಟ್ ವೋಟರ್ಸ್ಗೆ ನೀವು ನನಗೆ ಅವಕಾಶ ಕೊಟ್ಟರೆ ನಾನು ಏನೇನು ನಿಮಗೆ ಪಾಯಿಂಟ್ಸ್ ಹೇಳಿದ್ದೀನಿ, ಅದರ ಜೊತೆಯಲ್ಲಿ ನೀವು ಪತ್ರಕಾರಿದ್ದೀರಾ, ಯಾವ ಯಾವ ಆ ಕ್ಷೇತ್ರದಲ್ಲಿ ತಜ್ಞ ಇದ್ದಾರೆ ಅವ್ರ ಜೊತೆಗೆ ಚರ್ಚೆನ ಮಾಡಿ ಈ ಬೀದರ್ ಪಾರ್ಲಿಮೆಂಟ್ನಲ್ಲಿ ಯಾವ ಯಾವ ಭಾಗ ಬರ್ತವೆ ಭೌಗೋಳಿಕ, ಅದಕ್ಕೆ ಅಭಿವೃದ್ಧಿ ಆಗಲಿಕ್ಕೆ ಏನು ಮಾಡಬೇಕು ಅನ್ನೋದು ಅಭ್ಯಾಸ ಮಾಡಿ ನಿಮಗೆ ನಿರಂತರ ಟಚ್ನಲ್ಲಿ ಇದ್ದು ನಾನು ಗೆದ್ದು ಬಂದರೆ ಈ ಕೆಲಸ ಮಾಡ್ತೀನಿ ಅನ್ನೋದು ನಿಮಗೆ ಮಾತು ಕೊಡ್ತೀನಿ. ಈಗ ನಾವು ಟಿಕೆಟ್ ಕೇಳಕ್ಕೆ ಹೋದಾಗ ಮಾನನೀಯ ಬಿ ಎಲ್ ಸಂತೋಷ್ ಜಿಯವರು ಹೇಳಿದರು, ನೋಡಪ್ಪ ಕರ್ನಾಟಕ ರಾಜ್ಯ ನಮ್ಮ ಪಾಲಿಗಿಲ್ಲ, ಅದು ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಪರಾಜಯ ಆದಮೇಲೆ ನನಗೆ ಅಲ್ಲಿ ಏನೋ ಈಗ ಅಧಿಕಾರ ಇಲ್ಲ ಅಂತ ಹೇಳಿದರು. ಆದರೆ ಈಗ ಬಂದಿದ್ದಾರೆ ಅವರು. ನಾನು ಕೇಳ್ತೀನಿ, ನಾವು ನಾಲ್ಕು ಜನ ಮರಾಠ ಸಮುದಾಯದ ಟಿಕೆಟ್ ಕೇಳ್ತಾ ಇದ್ದೀವಿ ಪಾರ್ಲಿಮೆಂಟಕ್ಕೋಸ್ಕರ. ಈ ಕರ್ನಾಟಕ ರಾಜ್ಯದಿಂದ ಏನು ಮೂರು ಹೆಸರು ಹೋಗ್ತವೆ, ಅದರಲ್ಲಿ ನಮ್ಮ ಒಬ್ರದ್ದು ಹೆಸರು ಇರಲಿಲ್ಲ. ಆರು ಏಪ್ರಿಲ್ ಹತ್ತೊಂಬತ್ತು ಎಂಬತ್ತಕ್ಕೆ ಭಾರತೀಯ ಜನತಾ ಪಕ್ಷ ಸ್ಥಾಪನೆ ಆಗಿದೆ. ಎಲ್ಲಿವರೆಗೆ ನಮ್ಮ ಸಮುದಾಯದ ಒಂದು ಅಧ್ಯಕ್ಷ ಇಲ್ಲ, ಒಂದು ಎಮ್ ಎಲ್ ಸಿ ಇಲ್ಲ, ಒಂದು ಟಿಕೆಟ್ ಇಲ್ಲ. ಈಗ ಯಾರೋ ಕೇಳಲ್ಲ ಹೋಗ್ಯಾರಂತ ಎರಡು ಸಾವಿರದ ಹದಿಮೂರನಾಗ ನಮ್ಮ ಪದ್ಮಾಕರ್ ಪಾಟೀಲ್ಗೆ ಟಿಕೆಟ್ ಕೊಟ್ಟರು. ಯಾಕಂದ್ರೆ ಎಲ್ಲರೂ ಕೆ ಜೆ ಪಿಗೆ ಸೇರಿದರು, ಇವರು ಒಬ್ಬರೇ ಉಳಿದಿದ್ರು, ಬಾಪ ಬಾ ನೀನೇ ಒಬ್ಬನೇ ಇದೆ ಅಂತ ಅವ್ರ ಪಾಲಿಗೆ ಹಾಕಿಬಿಟ್ರು ಟಿಕೆಟ್. ಹೌದಲ್ರಿ ಸರ್? ಹಾಂ, ಅದು ಬಿಟ್ಟು ಏನೂ ಇಲ್ಲ. ಯಾಕಿಷ್ಟ ಅನ್ಯಾಯ? ನಾವು ವೋಟರ್ಸ್ ಇಲ್ವಾ? ನಾವು ಮಿಲಿಟೆಂಟ್ಸ್ ಇದ್ದೀವಿ, ನಾವು ರೋಹಿಂಗ್ಯಾಸ್ ಇದ್ದೀವಿ.
ಇದು ಮಾತು ನಿಮ್ಮ ಮುಖಾಂತರ ನಾನು ಕೇಳ್ತೀನಿ, ಯಾರು ಸತ್ತಾನಲ್ಲಿ ಇದ್ದಾರೆ ಅವರಿಗೆ. ಎಲ್ಲ ಸತ್ತಾ ಸ್ಥಾನಗಳು ಒಬ್ಬ ಪ್ರಸ್ಥಾಪಿತ ಜನರ ಕೈನಲ್ಲಿನೇ ಇದೆ. ನಾವು ಎದುರಾಗಿ ಭಾಗವಹಿಸಬೇಕು. A state to be loved has to be lovely. A state to be loved has to be lovely. ಆಮೇಲೆ ಬಿಲಾಂಗಿಂಗ್ ಬರಬೇಕು ನಮಗೆ. ನಾನು ಒಬ್ಬ ಪ್ರೌಢ ಭಾರತೀಯ ಕನ್ನಡಿಗ, ಹಿಂದೂ ಮರಾಠ. ಇದು ನನಗೆ ಹೇಳಲಿಕ್ಕೆ ಯಾವುದು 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 ನಾಚಿಕೆ ಇಲ್ಲ. ಅದಕ್ಕಾಗಿ ನಮ್ಮ ಹಕ್ಕನ ಸಲುವಾಗಿ ನಾನು ಹೋರಾಟ ಆಡ್ತೀನಿ, ಗೆಲ್ಲಿತೀನಿ, ಸೋತ್ತೀನಿ. ನಾಲ್ಕು ಜೂನಕ್ಕೆ ಗೊತ್ತಾಗುತ್ತೆ. ಆದ್ರೆ ನನ್ನ ಇದು ಹೋರಾಟ ಕಡಿತನ ಸಾಮಾಜಿಕ ನ್ಯಾಯ ಪ್ರಸ್ಥಾಪಿತ ಆಗಬೇಕು ನನ್ನ ಬೀದರ್ ಜಿಲ್ಲೆಯಲ್ಲಿ ಅಂತ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ನಿಮ್ಮ ಮುಖಾಂತರ ನನ್ನ ವಿಚಾರ ಹೇಳಿದ್ದೀನಿ.